ನನಗೆ ಬೆಳಗಾವಿ ಟಿಕೆಟ್ ಸಿಕ್ಕೇ ಸಿಗತ್ತೆ. ಹಾವೇರಿ ಬಿಜೆಪಿ ಅಭ್ಯರ್ಥಿ ಬದಲಾವಣೆ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಬಿಜೆಪಿ ವರಿಷ್ಠರ ಭೇಟಿ ಮಾಡಿ ಬೆಳಗಾವಿ ಆಕಾಂಕ್ಷಿತರ ಜೊತೆ ಕೂಡ ನಾನು ಈಗಾಗಲೇ ಚರ್ಚಿಸಿದ್ದೇನೆ. ಬೆಳಗಾವಿ ಸ್ಥಳೀಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತೇನೆ. ಪ್ರಭಾಕರ್ ಕೋರೆ, ಅಭಯ್ ಪಾಟೀಲ್, ಕವಟಗಿ ಮಠ ಸೇರಿದಂತೆ ಹಲವರ ಜೊತೆ ಈಗಾಗಲೇ ಚರ್ಚೆಯನ್ನ ಮಾಡಿದ್ದೇನೆ. ಪ್ರಧಾನಿ ನೇತೃತ್ವದ ಚುನಾವಣಾ ಸಮಿತಿ ಲಿಸ್ಟ್ ಅನ್ನ ಫೈನಲ್ ಮಾಡುತ್ತೆ. ಯಾರಿಗೇ ಟಿಕೆಟ್ ಕೊಟ್ಟರು ಒಟ್ಟಾಗಿ ಕೆಲಸವನ್ನ ಮಾಡೋದಕ್ಕೆ ತೀರ್ಮಾನಿಸಿದ್ದೇವೆ. ಹಾವೇರಿಯಿಂದ ನಾನು ಅಥವಾ ಈಶ್ವರಪ್ಪ ಪುತ್ರ ಅಭ್ಯರ್ಥಿಯಾಗುವ ಬಗ್ಗೆ ಯಾವುದೇ ಮಾಹಿತಿ ಕೂಡ ಇಲ್ಲ. ದೆಹಲಿಯಿಂದ ವಾಪಸ್ಸಾದ ಬಳಿಕ ಜಗದೀಶ್ ಶೆಟ್ಟರ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸದ್ಯ ಈಗಾಗಲೇ ಬೆಳಗಾವಿ ಟಿಕೆಟ್ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಇದರ ಬಗ್ಗೆ ಖುದ್ದು ರಿಯಾಕ್ಟ್ ಮಾಡಿರುವಂತಹ ಜಗದೀಶ್ ಶೆಟ್ಟರ್, ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ದೆಹಲಿಯಿಂದ ವಾಪಸ್ಸಾದ ಬಳಿಕ ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು. ನನಗೆ ಬೆಳಗಾವಿಯಿಂದ ಟಿಕೆಟ್ ಅಂತೂ ಸಿಕ್ಕೇ ಸಿಗತ್ತೆ, ಆದ್ರೆ ಹಾವೇರಿಯಲ್ಲಿ ಅಭ್ಯರ್ಥಿಯನ್ನ ಬದಲಾವಣೆ ಮಾಡುವಂತಹ ವಿಚಾರದ ಬಗ್ಗೆ ನನಗೇನೂ ಗೊತ್ತಿಲ್ಲ. ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ಎಲ್ಲರೂ ಒಗ್ಗಟ್ಟಾಗಿ ಕೆಲಸವನ್ನ ಮಾಡ್ತೀವಿ. ಇನ್ನು ನನಗೆ ಟಿಕೆಟ್ ಕೊಟ್ಟಾಗ ನಾನು ಕೂಡ ಸ್ಥಳೀಯ ನಾಯಕರ ಜೊತೆ ಈಗಾಗಲೇ ಚರ್ಚಿಸಿದ್ದೇನೆ, ಎಲ್ಲರನ್ನ ಕೂಡ ನನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತೇನೆ. ಹೈಕಮಾಂಡ್ ಎಲ್ಲವನ್ನ ಕೂಡ ಫೈನಲ್ ಮಾಡುತ್ತೆ ಅಂತ ಹೇಳಿ ಜಗದೀಶ್ ಶೆಟ್ಟರ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರನ್ನ ಭೇಟಿಯಾಗಿದ್ದೆ ಮತ್ತು ಇದೆಲ್ಲ ಬೆಳಗಾವಿ ಲೋಕಸಭಾ ಟಿಕೆಟ್ ಸಲುವಾಗಿ ಮಾತಾಡಿದ್ದೇನೆ. ಮತ್ತು ಸ್ಥಳೀಯವಾಗಿ ಯಾರ್ಯಾರು ಪ್ರಮುಖ ನಾಯಕರಿದ್ದಾರೆ, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು, ಎಲ್ಲರ ಜೊತೆ ಸಮಾಲೋಚನೆ ಆಗಿದೆ ಮತ್ತು ಎಲ್ಲರಿಗೂ ಸಹಿತ ವಿಶ್ವಾಸ ತೆಗೆದುಕೊಳ್ಳುವಂಥ ಕೆಲಸ ನಾವು ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅಂತಿಮವಾಗಿ ಎಲ್ಲವನ್ನು ಚರ್ಚೆ ಮಾಡಿಕೊಂಡು ಬಹುಶಃ ಇವತ್ತು, ನಾಳೆ, ನಾಡ್ದೊಳಗೆ ಒಂದು ಇವತ್ತಾದರೂ ನಾಳೆ ಮತ್ತೊಮ್ಮೆ ಚುನಾವಣಾ ಏನೊಂದು ಕಮಿಟಿ ಇದೆ ಪ್ರಧಾನಮಂತ್ರಿಗಳ ಅಧ್ಯಕ್ಷತೆಯಲ್ಲಿ, ಅವರು ಸಭೆಯನ್ನು ಕರೆದು ಅಂತಿಮವಾಗಿ ತೀರ್ಮಾನ ತೆಗೆದುಕೊಳ್ತಾರೆ. ಹೀಗಾಗಿ ಒಂದು ಸರಿಯಾದಂಥ ಒಂದು ಯೋಗ್ಯವಾದಂಥ ನಿರ್ಧಾರ ಆಗೇ ಆಗ್ತದೆ, ಪಾಸಿಟಿವ್ ಆದಂಥ ನಿರ್ಧಾರ ಆಗ್ತದೆ. ಹೀಗಾಗಿ ನನಗೆ ಅವ್ರ ಜೊತೆ ಮಾತಾಡಿದಾಗ ನನಗೆ ಎಲ್ಲ ರೀತಿಯ ಸಮಾಧಾನ ಆಗಿದೆ.
ಯಾವಾಗ ಘೋಷಣೆ ಆಗುತ್ತೆ ಸರ್ ಟಿಕೆಟ್?
ಬಹುಶಃ ನಾಳೆ ಅಥವಾ ನಾಡ್ದಾಗ್ಬೋದು.
ಟಿಕೆಟ್ ತಪ್ಪಿಸ್ಲಿಕ್ಕೆ ಬಹಳಷ್ಟು ಜನ ರಣತಂತ್ರ, ಒಳತಂತ್ರ, ಏನು ಸರ್ ಗೊತ್ತಾಗ್ತಿಲ್ಲ, ಏನಾಗ್ತಿದೆ ಅಂತ.
ಇಲ್ಲ, ಅದ್ರ ಬಗ್ಗೆ ನಾನು ಏನೂ ಈ ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಅಂತಿಮವಾಗಿ ಪಕ್ಷದ ತೀರ್ಮಾನ ಆದಮೇಲೆ ಎಲ್ಲರಿಗೂ ಗೊತ್ತಾಗ್ತದೆ. ಮತ್ತು ಬೆಳಗಾವಿಯಲ್ಲಿರ್ತಕ್ಕಂಥ ಎಲ್ಲ ನಾಯಕರನ್ನು ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದೇನೆ. ಎಲ್ಲರ ಒಂದು ಸಹಕಾರ ಒಗ್ಗಟ್ಟಿದ್ದಾಗ ಚುನಾವಣೆ ನಾವು ಗೆ ಎದುರಿಸಲಿಕ್ಕೆ ಸಾಧ್ಯತೆ.
ಅಲ್ಲ, ಸಿಟ್ಟು ಮೇಲೆ ಸಿಟ್ಟ ಅಥವಾ ಸೇಡ್ ಸರ್, ಯಾರು ಟಿಕೆಟ್
ಮಾತಾಡಿ, ಎಲ್ಲರಿಗೂ ಮಾತಾಡಿ. ಮತ್ತು ಇವತ್ತು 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 ಮಧ್ಯಾಹ್ನ ಕೋರೆಯವರಾಗಲಿ, ಅಲ್ಲಿ ಅಭಯ್ ಪಾಟೀಲ್ ಆಗಲಿ, ಈರಣ್ಣ ಕಡಾಡಿ ಆಗಲಿ, ಅಥವಾ ಕವಟಗಿ ಮಠವರಾಗಲಿ, ಅಥವಾ ಇನ್ನೂ ಹಲವಾರು ನಾಯಕರಿದ್ದಾರೆ.
ಮತ್ತೆ ಅವ್ರ ಬಣದವರೇ
ನಮ್ಮ ಇವನ್ ನಗರದ ಮಾಜಿ ಶಾಸಕರಿರ್ಬೋದು, ಎಲ್ಲರ ಜೊತೆ ನಾನು ಮಾತಾಡಿದ್ದೀನಿ. ಎಲ್ಲರೂ ಇಲ್ಲ, ಪಕ್ಷ ಏನು ತೀರ್ಮಾನ ತೆಗೆದುಕೊಂಡು ಪ್ರಕಾರ ನಡ್ಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಈಗ
ಮತ್ತೆ ಯಾಕೆ ಬೆಂಗಳೂರು
ಸರ್, ಈಗ ಇನ್ನೊಂದು
ತಮಗೆ ಸಿಗತ್ತೆ ಸರ್, ತಮಗೆ ಸಿಗಬಹುದು ಅನ್ನೋ ವಿಶ್ವಾಸ ಇದೆ.
ಬೆಂಗಳೂರು ಪ್ರಯಾಣ ಯಾಕೆ ಸರ್ ಅವ್ರದ್ದು?
ನೋಡಿ, ಅದು ಯಾವಾಗಲೂ ನಾವು ಪಾಸಿಟಿವ್ ಆಗಿ ವಿಚಾರ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ಒಂದು ಸರಿಯಾದ ಯೋಗ್ಯ ನಿರ್ಧಾರವನ್ನು ಕೈಕೊಂತಾರೆ ಅನ್ನುವಂಥ ವಿಶ್ವಾಸ.
ಅಲ್ಲ ಸರ್, ಈಗ ಲಾಸ್ಟ್ ಟೈಮ್ ನನಗೆ ಟಿ- ಬೆಳಗಾವಿ ಟಿಕೆಟ್ ಅಂತ ಅನ್ನೋ ಮಾತು ಹೇಳಿದ್ರು. ಈಗ ಮತ್ತೆ ಯಾಕೆ ಸ್ವಲ್ಪ
ಇಲ್ಲ ಅಂದರೆ ಏನಾಗುತ್ತದೆ, ಅಂತಿಮವಾಗಿ ಅಲ್ಲಿ ಚುನಾವಣಾ ಕಮಿಟಿಯವರು ಘೋಷಣೆ ಮಾಡುವವರೆಗೆ ನಾವು ಹೇಳಲಿಕ್ಕಾಗೋದಿಲ್ಲ. ಹೀಗಾಗಿ ಅದ್ರ ಬಗ್ಗೆ ಇಂಟರ್ನಲ್ ಏನೇನು ಚರ್ಚೆ ಆಗಿದೆ ಅದನ್ನು ಇಲ್ಲಿ ನಾವು ಹೇಳಲಿಕ್ಕಾಗೋದಿಲ್ಲ.
ಆ ವಿಶ್ವಾಸ ಇದೆ ಸರ್ ತಮಗೆ?
ಆ ವಿಶ್ವಾಸ ಇದೆ ಡೆಫಿನೆಟ್ಲಿ.
ಸರ್, ಈಗ ಇನ್ನೂ ಒಂದು ಅಲ್ಲ, ಈಗ ಇನ್ನೊಂದು ಏನಂದ್ರೆ, ಈಗ ಹಾವೇರಿ ಶೆಟ್ಟರ್ ಅಥವಾ ಈಗೇನು ಆ, ಈಶ್ವರಪ್ಪ ಅವರ ಪುತ್ರನಿಗೆ ಒಂದು ಸಾಧ್ಯತೆಗಳಿದಾವ ಅನ್ನೋ ಒಂದು ಮಾತು ಚರ್ಚೆ ಬರ್ತಾ ಇದೆ, ಬದಲಾವಣೆ ಮಾಡುವಂತ ಸಾಧ್ಯತೆ,
ಬದಲಾವಣೆ ಮಾಡ್ತಾರೆ.
ಇಲ್ಲ, ನನಗೆ ಅದು ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನನಗೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ.
ಕ್ಷೇತ್ರ ಬದಲಾವಣೆ.
ಎಸ್,
ಯಾವ ಸರ್ ವಿರೋಧಿ ಬಣ ಯಾವ ಸರ್ ನಿಮ್ ಇಷ್ಟೊಂದು ನಿಮ್ಮ
ಆಗಲಿ
ಅಲ್ಲಿ ಚುನಾವಣೆ ಆದ್ಮೇಲೆ ಅದು ರಿವೀಲ್ ಮಾಡ್ತಾರೆ.
ಆಗಲಿ.